ಗ್ರೀಸ್ ದೇಶದ ಒಂದು ಪಟ್ಟಣದಲ್ಲಿ ಒಂದು ದಿನ ಬೆಳಗ್ಗೆ ಒಬ್ಬ ಹತ್ತು ವರ್ಷದ ಬಾಲಕ ರಸ್ತೆ ಮೇಲೆ ಹೋಗುತ್ತಿದ್ದ. ಒಂದು ಮನೆಯ ಮುಂದೆ ನೂರಾರು ಜನ ಸಾಲಾಗಿ ನಿಂತಿದ್ದಾರೆ. ತುಂಬಾ ಜನ ಆ ಕಡೆಗೆ ಈ ಕಡೆಗೆ ಓಡಾಡುತ್ತಿದ್ದಾರೆ. ಅವನಿಗೆ ಕುತೂಹಲವಾಯಿತು. ಏನು ನಡೆಯುತ್ತಿದೆ ಎಂದು ನೋಡಲು ಅಲ್ಲಿ ಹೋಗಿ ಜನರನ್ನು ಕೇಳಿದ. ಅವರಲ್ಲೊಬ್ಬ ಹೇಳಿದ, ಈ ಮನೆಗೆ ಒಬ್ಬ ಮಹಾನ್ ಹಸ್ತ ಸಾಮುದ್ರಿಕ ಬಂದಿದ್ದಾರೆ. ಅವರು ಕೈ ನೋಡಿ ಭವಿಷ್ಯ ಹೇಳುತ್ತಾರೆ. ಅವರ ಭವಿಷ್ಯ ಸುಳ್ಳಾದದ್ದೇ ಇಲ್ಲ. ಹಾಗಾದರೆ ನನ್ನ ಕೈ ತೋರಿಸಲೇ ಎಂದು ಕೇಳಿದ ಬಾಲಕ. ಇಷ್ಟು ಸಣ್ಣ ಹುಡುಗ ನೀನು, ಇನ್ನಷ್ಟು ವರ್ಷ ಹೋಗಲಿ, ಆಮೇಲೆ ಭವಿಷ್ಯ ಕೇಳುವೆಯಂತೆ ಎಂದರು ಹಿರಿಯರು. ಆದರೂ ಆ ಬಾಲಕ ಹಠ ಬಿಡಲಿಲ್ಲ. ಸರದಿಯಲ್ಲಿ ಕಾಯ್ದು ಒಳಗೆ ಹೋಗಿ ಆ ಹಸ್ತ ಸಾಮುದ್ರಿಕರ ಮುಂದೆ ಕುಳಿತ. ಈ ಪುಟ್ಟ ಬಾಲಕನನ್ನು ಕಂಡ ಅವರು, ಏ ಹುಡುಗ, ನೀನು ಇನ್ನೂ ತುಂಬಾ ಚಿಕ್ಕವನು, ಇಷ್ಟು ಬೇಗ ಏಕೆ ಭವಿಷ್ಯ ತಿಳಿಯುವ ಚಿಂತೆ ಎಂದು ನಕ್ಕರು. ಹುಡುಗ ನಗಲಿಲ್ಲ, ಗಂಭೀರವಾಗಿ ಹೇಳಿದ, ನನಗೆ ಭವಿಷ್ಯ ತಿಳಿಯಲೇಬೇಕು, ನನ್ನ ಕೈ ಸರಿಯಾಗಿ ನೋಡಿ ಎಂದವನೇ ಕೈ ಒರೆಸಿಕೊಂಡು ಬಲಗೈ ಚಾಚಿದ. ಹಸ್ತ ಸಾಮುದ್ರಿಕರು ಅವನ ಕೈ ಗಮನಿಸಿದರು. ಅವರ ಮುಖ ಗಂಭೀರವಾಯಿತು. ಹುಬ್ಬುಗಳು ಹಣೆಯ ಮಧ್ಯೆ ಸೇರಿದವು. ಅವನ ಮುಖವನ್ನೊಮ್ಮೆ ಕೈಯನ್ನೊಮ್ಮೆ ನೋಡತೊಡಗಿದರು. ನಂತರ ನುಡಿದರು, ಮಗು, ನಿನ್ನ ಕೈ ಅದ್ಭುತವಾದದ್ದು, ಆದರೆ ನೀನು ನತದೃಷ್ಟ. ಅಂಗೈ ಮಧ್ಯದೊಳಗೆ ಇನ್ನೊಂದು ಗೆರೆ ಇದ್ದಿದ್ದರೆ ನೀನು ನಿಶ್ಚಿತವಾಗಿ ಚಕ್ರವರ್ತಿಯಾಗುತ್ತಿದ್ದೆ. ಆದರೇನು ಮಾಡುವುದು? ಆ ಬಾಲಕ ತಕ್ಷಣ ಎದ್ದು ನಿಂತು ತನ್ನ ಜೇಬಿನಲ್ಲಿದ್ದ ಹರಿತವಾದ ಚೂರಿಯನ್ನು ತೆಗೆದು ಹಸ್ತ ಸಾಮುದ್ರಿಕರು ತೋರಿಸಿದ ಜಾಗದಲ್ಲಿ ಅಂಗೈಯನ್ನು ಕರ್ರನೆ ಕೊರೆದುಕೊಂಡು ಬಿಟ್ಟ. ರಕ್ತ ಚಿಲ್ಲನೆ ಚಿಮ್ಮಿತು. ರಕ್ತ ಸೋರುತ್ತಿದ್ದ ಅಂಗೈ ಮತ್ತು ಚೂರಿಯನ್ನು ಅವರ ಮುಂದೆ ಚಾಚಿ ಕೇಳಿದ, ಹೇಳಿ ಸ್ವಾಮಿ, ಇನ್ನೂ ಯಾವ ಯಾವ ಗೆರೆಗಳು ಬೇಕು ನಾನು ಚಕ್ರವರ್ತಿಯಾಗುವುದಕ್ಕೆ? ಈ ಅದ್ಭುತ ದೃಶ್ಯವನ್ನು ಕಂಡ ಹಸ್ತ ಸಾಮುದ್ರಿಕರು ಬೆರಗಾಗಿ ಹೇಳಿದರು, ಮಗು, ನಿನ್ನಲ್ಲಿ ಈ ಮಟ್ಟದ ಈ ತೀವ್ರದ ಆತ್ಮವಿಶ್ವಾಸವಿದ್ದರೆ, ಆಕಾಂಕ್ಷೆ ಇದ್ದರೆ ನಿನಗೆ ಯಾವ ಗೆರೆಯೂ ಬೇಕಿಲ್ಲ. ನೀನು ಚಕ್ರವರ್ತಿಯಾಗಿಯೇ ತೀರುತ್ತಿ. ಆ ಬಾಲಕನೇ ಮುಂದೆ ಬೆಳೆದು ಅಲೆಕ್ಸಾಂಡರ್ ಚಕ್ರವರ್ತಿಯಾದ. ಅಸಾಮಾನ್ಯ ಆತ್ಮವಿಶ್ವಾಸ ಎಂಥ ಸಾಧನೆಯನ್ನೂ ಮಾಡಿಸುತ್ತದೆ.